ನಮಸ್ತೆ. ಸೊ ಪಾಪ ಮಂಡ್ಯದವರು ಏನು ಈ ಒಂದು ಟೂ ವೀಲರ್ ವಾಹನದಲ್ಲಿ ಬಿದ್ದುಬಿಟ್ಟಿದ್ದಾರೆ, ತುಂಬ ಏಟಾಗಿದೆ. ಸೊ ಇಲ್ಲೇ ಮಹದೇಶ್ವರ ಬೆಟ್ಟದಿಂದ ಆಗಮಿಸ್ತಿದ್ದಂತಹ ಭಕ್ತಾದಿಗಳಿಂದ ಡ್ರಾಪ್ ಹಾಕ್ಸ್ತಾ ಇದ್ದೀನಿ. ಸೊ ಅವ್ರಿಗೆ ಕೂತ್ಕೊಳ್ಳೋಕ್ಕೂ ಆಯ್ತಿಲ್ಲ. ಮಳೆ ಬರ್ತಾಯಿದೆ, ಮಲೆ ಮಹದೇಶ್ವರ ಬೆಟ್ಟ ಮಳೆ ಬರ್ತದೆ. ಈ ಒಂದು ಕ್ರಾಸ್ನಲ್ಲಿ ಬಿದ್ದುಬಿಟ್ಟಿದ್ದಾರೆ ಭಕ್ತಾದಿಗಳು. ಮಳೆ ಬಂದಂತಹ ಸಂದರ್ಭದಲ್ಲಿ ಸ್ವಲ್ಪ ನಿಧಾನಕ್ಕೆ ಬನ್ನಿ, ಜೋಪಾನ ಬನ್ನಿ. ಸೊ ಅವರು ನಿಧಾನಕ್ಕೆ ಆಗಮಿಸ್ತಿದ್ರು, ಏನೋ ಅತಾಚುರ್ಯ ಕೆಳಗಡೆ ಬಿದ್ದಿದ್ದಾರೆ. ಸೊ ಮಳವಳ್ಳಿಯ ಭಕ್ತಾದಿಗಳು ಅವ್ರನ್ನ ಡ್ರಾಪ್ ಮಾಡೋದಕ್ಕೆ ಕರ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಅವ್ರು ಒಬ್ಬರು ಕೂತ್ಕೊಳ್ಳೋಕ್ಕಾಗಲ್ಲ, ಒಬ್ಬರು ಡ್ರೈವ್ ಮಾಡ್ತಿದ್ದಾರೆ, ಒಬ್ರು ಕೂತ್ಕೊಳ್ಳೋ. ಅವ್ರಿಗೆ ಸರಿಯಾಗಿ ತಲೆಗೆ ಏಟಾಗಿದೆ ಕಣ್ರಿ, ತಲೆಗೆ ಏಟಾಗಿದೆ. ಈ ವಿಡಿಯೋ ಯಾಕೆ ನಾನು ಸಮರ್ಪಣೆ ಮಾಡ್ತಾ ಇದ್ದೀನಿ ಅಂದರೆ, ಹೆಲ್ಮೆಟ್ ಆಗಿರೋ ಅವ್ರ ತಲೆಗೆ ಏಟಾಗ್ತಿರ್ಲಿಲ್ಲ. ಆದ್ದರಿಂದ ನಾನು ಈ ವಿಡಿಯೋನ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಹೆಲ್ಮೆಟ್ ದಯವಿಟ್ಟು ಎಲ್ಲರೂ ಸಹ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ. ಅವ್ರ ತಲೆಯಲ್ಲಿ ಹೆಲ್ಮೆಟ್ ಇಲ್ಲದೆ ಇರೋ ಕಾರಣದಿಂದ ತಲೆಗೆ ಸರಿಯಾಗಿ ಏಟು ಬಿದ್ದಿದೆ. ಸೊ ನೋಡಲಿ, ತಾವು ವೀಕ್ಷಣೆ ಮಾಡ್ತೀರಾ. ನಾನು ಅವ್ರ ವಿಡಿಯೋನ ತೋರಿಸಿಲ್ಲ, ಯಾಕೆಂದ್ರೆ ಯಾಕೆ ಸುಮ್ಮನೆ ಅವ್ರನ್ನೆಲ್ಲ ಪ್ರಚಾರ ಮಾಡೋದು ತಪ್ಪಾಗುತ್ತೆ ಅಂತ ವಿಡಿಯೋ ತೋರಿಸಿಲ್ಲ. ಸೊ ಭಕ್ತಾದಿಗಳಿಗೆ, ಪ್ರವಾಸಿಗರಿಗೆ ಒಂದು ಅರಿವಿರಲಿ, ಅವ್ರಿಗೊಂದು ಏನೋ ಒಂದು ಮಾರ್ಗದರ್ಶನ ಸಿಗ್ಲಿ ಅಂತ ಅಂದ್ಬಿಟ್ಟು ಈ ವಿಡಿಯೋನ ನೀಡ್ತಾ ಇದ್ದೀನಿ. ತಾವಿಲ್ಲಿ ವೀಕ್ಷಣೆ ಮಾಡ್ತೀರಾ. ಒಬ್ರು ಏನು ಹಿಂದ್ಗಡೆ ವಾಹನದಲ್ಲಿ ಇರ್ತಕ್ಕಂಥವ್ರು ಒಬ್ರು ಅಲ್ಲಿ ಕೂತಿದ್ದಾರೆ, ಅವರು ಏನ್ ಪೇಷಂಟ್ ಆಗಿದ್ರಲ್ಲ ಅವ್ರು ಇಟ್ಕೊಂಡು ಕೂತಿದ್ದಾರೆ. ಆದ್ದರಿಂದ ಭಕ್ತಾದಿಗಳು ಜೋಪಾನ ಕಣ್ರಪ್ಪ, ದಯವಿಟ್ಟು ನಿಧಾನ ಬನ್ನಿ. ಮಳೆ ಬರ್ತೈತೆ. ಸೊ ಅವ್ರ ತಲೆಯಲ್ಲಿ ಹೆಲ್ಮೆಟ್ ಇಲ್ಲ, ಹೆಲ್ಮೆಟ್ ಇಲ್ಲದ ಕಾರಣ ಅವರು ದೊಡ್ಡ ಏಟು, ಅಂದ್ರೆ ತಲೆಗೆ ಪೆಟ್ಟಾಗಿದೆ, ದೊಡ್ಡದಾಗಿ ಬಿದ್ದಿದೆ ಏಟು. ಸೊ ಅದಕ್ಕೆ ಗುರಿಯಾಗಿರ್ತಾರೆ. ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ, ಎಲ್ಲ ಪ್ರವಾಸಿಗರು ದಯಮಾಡಿ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಿ, ದಯಮಾಡಿ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ. ಕೆಲವ್ರು ಅನ್ಬೋದು, ಸಾರ್ ನೀವೇ ಹಾಕಲ್ವಲ್ಲ ಅಂತ. ನಾನು ಹೆಲ್ಮೆಟ್ ಇಲ್ಲದೆ ವಾಹನನೇ ಮುಟ್ಟಲ್ಲ, ಅದು ತಿಳ್ಕೊಂಬಿಡಿ. ನಾನು ಹೆಲ್ಮೆಟ್ ಇಲ್ಲದೆ ಕೆಲವೊಂದು ವಿಡಿಯೋಗಳಲ್ಲಿ ಹೆಲ್ಮೆಟ್ ತೆಗೆದು ಪೆಟ್ರೋಲ್ ಟ್ಯಾಂಕ್ ಮೇಲೆ ಇಟ್ಟು ವಿಡಿಯೋ ಮಾಡಿದ್ದೀನಿ ಹೊರತು ಹೆಲ್ಮೆಟ್ ಇಲ್ಲದೆ ನಾನು ನನ್ನ ದ್ವಿಚಕ್ರ ವಾಹನವನ್ನ ಮುಟ್ಟೋದೇ ಇಲ್ಲ. ದಯವಿಟ್ಟು ಅದನ್ನ ಅರ್ಥ ಮಾಡ್ಕೊಳ್ಳಿ. ಮತ್ತೊಮ್ಮೆ ಹೇಳ್ತಿದ್ದೀನಿ, ಹೆಲ್ಮೆಟ್ ಇದ್ದಿದ್ರೆ ಅವ್ರ ತಲೆಗೆ ಏಟೇ ಆಗ್ತಿರ್ಲಿಲ್ಲ. ಅವರು ಏನೋ ಮಹದೇಶ್ವರ ದೇವರ ದರ್ಶನ ಪಡೆಯೋದಕ್ಕೆ ಹೋಗ್ತಾ ಇದ್ರು. ಸೊ ಅವ್ರು ಏನು ಏಟು ಬಿದ್ದಿದ್ರಿಂದ ಮತ್ತೆ ರಿಟರ್ನ್ ಹೋಗ್ತಾ ಇದ್ದಾರೆ. ಆದ್ದರಿಂದ ಭಕ್ತಾದಿಗಳು ದಯವಿಟ್ಟು ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಿ, ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಿ. ಮತ್ತೊಮ್ಮೆ ಮಗದೊಮ್ಮೆ ಬೇಡ್ಕೊಳ್ತಾ ಇದ್ದೀನಿ, ಕೇಳ್ಕೊಳ್ತಾ ಇದ್ದೀನಿ. ಹೆಲ್ಮೆಟ್ ಇದ್ದಿದ್ರೆ ಅವ್ರಿಗೆ ತಲೆಗೆ ಏಟಾಗ್ತಿರ್ಲಿಲ್ಲ. ಸೊ ಅವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಪೇಷಂಟ್ನ. ದಯವಿಟ್ಟು ಹೆಲ್ಮೆಟ್ ಧರಿಸಿ ಅಪ್ಪ, ಹೆಲ್ಮೆಟ್ ಧರಿಸಿ. ಧನ್ಯವಾದಗಳು.